ಯಾರು ಗಾಬರಿ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ ಸೆಂಟ್ರಲ್ ಗವರ್ಮೆಂಟ್ ಒಂದು ಕ್ರೈಟೀರಿಯಾ ಇದೆ ಆ ಕ್ರೈಟೀರಿಯಾ ಪ್ರಕಾರ ಮಾಡ್ತಾ ಇದ್ದಾರೆ ಯಾರು ಹರಿದಾರೆ ಅವ್ರಿಗೆಲ್ಲ ನಾವು ವಾಪಸ್ ತಿರ್ಗಿ ಅರ್ಜಿ ತೆಗೆದುಕೊಂಡು ನಾವು ವಾಪಸ್ ಕೊಟ್ಟೆ ಕೊಡ್ತೀವಿ ಯಾರು ಬಡವರು ನಮ್ಮ ಸರ್ಕಾರ ಇರದೆ ಬಡವ್ರಿಗೋಸ್ಕರ ಅರ್ಥ ಆಯ್ತಾ ಸರ್ಕಾರ ಅಲ್ಲಿ ಏನಾಗಿದೆ ಅಂತಂದ್ರೆ ಗಾಡಿ ಇರೋರ್ಗೆ ಎಕರೆ ಜಮೀನ್ ಮೇಲೆ ಇರೋರಿಗೆ ಅಂತ ಕೆಲವೆಲ್ಲ ಕಾನೂನು ಇದೆ ಆ ಕಾನೂನನ್ನ ದಾಖಲೆಗಳಲ್ಲಿ ಅವ್ರು ಅಫಿಡವಿಟ್ ಕೊಟ್ಬಿಟ್ಟಿದ್ದಾರೆ ಆ ರೀತಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ ಒಂದು ಊರಿಗೆ ಹತ್ತು ಇಪ್ಪತ್ತು ಆ ಥರ ಆಗಿದೆ ಅದನ್ನೆಲ್ಲ ಸೆಪ್ರೇಟ್ ಮಾಡಿಕೊಡ್ತಾ ಇದೀವಿ ದಯವಿಟ್ಟು ಸಹಕಾರ ಕೊಡಬೇಕು ಕೆಲವು ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಇದ್ದಾರೆ ಸರ್ಕಾರಿ ನೌಕರಿ ಇದ್ದಾರೆ ಸಹಕಾರ ಸಂಘಗಳಲ್ಲಿ ಪರ್ಮನೆಂಟ್ ಅಧಿಕಾರಿಗಳಿದ್ದಾರೆ ನೌಕರಿಗಳಿದ್ದಾರೆ ಅಂಥವ್ರು ಯಾರಿಗೂ ಕೊಡೋಕ್ಕೆ ಬರೋದಿಲ್ಲ ಅನ್ನೋದು ಒಂದು ಕಾನೂನಿದೆ ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ ನಾವು ಪ್ರತಿ ಒಂದು ಕ್ಷೇತ್ರದವ್ರಿಗೂ ಎಮ್ ಎಲ್ ಎಗಳಿಗೆಲ್ಲ ಡೀಟೇಲ್ ಕಳಿಸ್ಕೊಡ್ತಾ ಇದೀವಿ ಅವ್ರಿಗೆಲ್ಲ ಅವರು ಒಂದು ಟೀಮ್ ಮಾಡಿ ಆಮೇಲೆ ನಮ್ಮ ಇದು ಫೈ ಗ್ಯಾರಂಟೀಸ್ ಇವ್ರು ಇದಾರಲ್ಲ ಆ ನಮ್ಮ ಲೀಡರ್ಗಳಿಗೂ ಕೂಡ ನಾವು ಇದಕ್ಕೆ ಜವಾಬ್ದಾರಿ ವಹಿಸ್ತಾ ನೀವು ಮನೆ ಮನೆಗೂ ಹೋಗಿ ಯಾರ್ಯಾರಿಗೆ ಅನ್ಯಾಯ ಆಗಿದೆ ಅದನ್ನೆಲ್ಲ ಸೆಟ್ರೇಟ್ ಮಾಡಿ ಅಂತ ನಾವು ಹೇಳಿ ಆ ಕೆಲಸನ ನಾವು ಮಾಡ್ತೀವಿ